ಓ ನೀರೇ ಬಳಿ ಬಾರೆ.
ಎಂತ ದೂರ ದೂರ ನಿಂತು ಮಾತಾಡಿ, ಹತ್ತಿರ ಬಂದ್ರೆ ಜಾಗ್ರತೆ, ದೂರ ನಿಲ್ಲಿ.
ನನಗೆಂತ ಲೆಕ್ಕಾಚಾರ ಉಂಟು? ಎಷ್ಟೋ ಸಮಯ ಇತ್ತು, ಮನೇಲಿದ್ದಾರು ಲೆಕ್ಕಾಚಾರ ಸಿಕ್ತಿತ್ತು. ಇವತ್ತು ದೂರ ದೂರ ಅಂದ್ರೆ ಆಯ್ತು, ಇನ್ನು ಮೂರು ದಿವಸ ಆದ್ಮೇಲೆ ಹತ್ರ ಬರೋದಾಯ್ತಲ್ಲ.
ಎಂತ ನೀವು ಏನೋ ಯೋಚನೆ ಮಾಡ್ಕೊಂಡ್ರಿ?
ಹ ದೂರ ಅಂದ್ರೆ
ಅಯ್ಯೋ ನನ್ನ ಗ್ರಾಚಾರ, ನಿಮಗೆ ಹೇಳಿದ ಮಾತು ಅರ್ಥ ಆಗುದಿಲ್ಲ. ಇವಾಗ ನನ್ನ ಪರಿಸ್ಥಿತಿ ಏನಾಯ್ತು ಗೊತ್ತುಂಟಾ?
ಏನಾಯ್ತು?
ಮೂರು ತಿಂಗಳಾಗಿ ಹೋಗಿದೆ.
ಬಾಬತ್ರೆ, ಏನ್ ಹೇಳ್ತಾ ಇದ್ದಾಳೆ ಇವಳು?
ಹ್ಮ್
ಪ್ರಥಮ ರಾತ್ರಿ ದಿನವೇ ಮನೆ ಬಿಟ್ಟು ಓಡ್ ಬಂದವಳು ಈಗ ಮೂರು ತಿಂಗಳೇ ಹೇಳ್ತಾ ಇದ್ದಾಳೆ. ಸತ್ಯ ಹೇಳು, ಯಾರಿಂದ ಯಾರಿಂದ ಸತ್ಯ ಹೇಳು, ಯಾರಿಂದ?
ಎಂತ ಮಾತಾಡ್ತಿದ್ದೀರ ನೀವು?
ಮೂರು ತಿಂಗಳೇ ಹೇಳ್ತಾ ಇದೆಯಲ್ಲ.
ಅಯ್ಯೋ ನನ್ನ ಗ್ರಾಚಾರವೇ, ಓ ಭಾಗವತ್ರೇ, ಮದ್ಲೆಗಾರ್ರೇ, ಚಂಡೆ ಶಿವಣ್ಣ, ನನ್ನ ಪರಿಸ್ಥಿತಿ ಹಾಳಾಗಿ ಹೋಯ್ತಲ್ವಾ?
ಹ್ಮ್
ಓ ಕಾದಿಗೆ ಮಹಾಬಲೇಶ್ವರ,
ಸುಮ್ಮನೆ ಯಾರ್ಯಾರು ಸುದ್ದಿ ಹೇಳ್ತಾ ಇದ್ದೆ?
ಎಂತ ನೀವೇ ಯೋಚನೆ ಮಾಡ್ಕೊಂಡಿದ್ದೀರಿ?
ಭಾಗವತರು, ಮೊದಲೆಗಾರರು, ಶಿವಣ್ಣ ಅವರೆಲ್ಲರಿಂದ ದೇವರು ಎಲ್ಲ ಒಳ್ಳೆಯವರು ಅಂತ ತಿಳ್ಕೊಂಡಿದ್ದೆ.
ಅವ ಕ್ಯಾದ್ಗೆ ಮಹಾಬಲೇಶ್ವರ.
ಅವ್ನು ಅವನು ಬಿಡಿ, ಅವ್ ಕಡೆಗೆ ಲೆಕ್ಕಕ್ಕೂ ಇಲ್ಲ ಎತ್ತಕ್ಕೂ ಇಲ್ಲ. ಎಷ್ಟು ಒಳ್ಳೆಯವರು ಮಾಡ್ಕೊಂಡಿದ್ದೆ, ನೀವೆಲ್ಲ ಇಂಥವ್ರು ಅಂತ ಗೊತ್ತಿರ್ಲಿಲ್ಲ.
ಏ ನಾವೆಂತ ಮಾಡುದು?
ಮತ್ತೆ
ಹ್ಮ್, ನಮಗ್ ಸಂಬಂಧ ಇಲ್ಲ.
ನೀವೆಂತ ತಿಳ್ಕೊಂಡ್ರಿ? ನನಗೆ ಮೂರು ತಿಂಗಳ ಅಂತ ಎಣಿಸ್ತೀಯ?
ಅವರಿಂದ
ಅವರಿಂದ ನನ್ನ ಹಾಗೆ ಮಾಡ್ಕೊಂಡು ಎಂತ ಎಣಿಸ್ಕೊಂಡ್ರಿಯಾ?
ಪುಣ್ಯಕ್ಕಷ್ಟೇ ಹೆಸರು ಹೇಳಿದೆ, ಮತ್ತೆ ಆನಂದಣ್ಣ ಭಾಸ್ಕರಣ್ಣ ಹೇಳೊಂದು ಹೇಳಲಿಲ್ಲ.
ನಾನು ಅಂತವಳ
ಪಾಪ ಎಂತೆಂತ ಒಳ್ಳೆಯವ್ರ ಸುದ್ದಿ ಎಲ್ಲ ಹೇಳ್ಬೇಕು, ಮತ್ತೆಂತ ಹೇಳುದು ನೀನು?
ಮಾನ ಬಿಟ್ಟವಳ ನಾನು? ನಾನು ಹೇಳ್ತಿರೋದು ಅದೆಲ್ಲ ಮರದೆ, ನೀವು ನನ್ನ ಹತ್ತಿರ ಬರದೆ ಮೂರು ತಿಂಗಳಾಯ್ತಂತ ಹೇಳಿದ್ದು.
ಹ ದೇವ್ರೇ, ಯಾಗ ಓ ಹೀಗೆ ಅದು ಹಾಗೆ ಅಲ್ವಾ?
ಎಂತ ಮತ್ತೆ?
ನೀನೇ ಓಡ್ ಬಂದು ಮೂರು ತಿಂಗಳಾಗ್ಲಿಲ್ವಾ?
ಹೌದು, ಓಡ್ ಬರ್ಲಿಕ್ಕೆ ಕಾರಣ ನೀವೇ ಅಲ್ವಾ?
ಏನ್ ಮಾಡುವ, ಅದಕ್ಕೆ ಸಿಟ್ ಸಿಟ್ ಮಾಡ್ಕೊಳ್ಬೇಡ್ವೆ.
ಮೈ ಮುಟ್ಟಿ ಮಾತಾಡಿಸ್ಬೇಡಿ, ಬೇಸರ ಆಗ್ತದೆ, ಸಿಟ್ಟು ಬರ್ತದೆ ನನಗೆ.
ಇಲ್ಲ, ಬೇಸರ ಅಲ್ಲ, ಈ ಸೆಕೆಯಲ್ಲಿ ಯಾರು ಮೈ ಮುಟ್ರು ಬೇಸರ ಬರ್ತದೆ.
ಸುಮ್ಮನೆ ಸ್ವಲ್ಪ.
ಹಾಗಲ್ಲ ನೋಡು, ಏನೋ ಉರಿ ಸೆಕೆಲ್ ನಾ ಮದುವೆ ಆದದ್ದೌದು, ಅದಕ್ಕೆ ನೀ ಮನೆ ಬಿಟ್ಟು ಓಡ್ ಬಂದ್ರು.
ಎಂತ
ಇನ್ನು ಮಳೆಗಾಲ ಬರ್ತದೆ ಈಗ ಬಾ.
ನೀವೇ ಹೊಡೆದದ್ದಲ್ವಾ?
ಅದು ಒಂದು ಬೆಕ್ಕು ಯಾವತ್ತು ನಾನು ಹೊಕ್ಕೆ ತೆಗೆಯುವ ಅಭ್ಯಾಸವಾ.
ಹ್ಮ್,
ನಾ ಬೆಕ್ಕು ಅಂತ ತಿಳ್ಕೊಂಡು ನಿನಗೆ ಹೊಡೆದದ್ದೇ ಬಿಟ್ಟರೆ ನಿನಗೆ ಹೊಡಿಬೇಕು ಅಂತ ಹೊಡೆದದ್ದಲ್ಲ.
ಪ್ರಥಮ ರಾತ್ರಿ ದಿನ ಸುಮ್ಮನಿರಿ, ಮನೆಗೆ ನಾನು ಬರ್ಬೇಕಾ?
ಇನ್ನು ಜೀವಮಾನದಲ್ಲಿ ಹೇಳ್ತೇನೆ, ಸತ್ಯ ಹೇಳ್ತೇನೆ, ಇನ್ನು ನಾ ಹೊಡೆಯುವುದಿಲ್ಲ.
ಏನು?
ನೀ ದಿವಸ ಬೇಕಾದ್ರೆ ಹೊಡಿ, ನಾ ಬೇಡ ಹೇಳುದಿಲ್ಲ.
ಹೌದಾ?
ಆದ್ರೆ ಯಾರು ಇಲ್ಲದೆ ಇದ್ದಾಗ ಹ್ಮ್ ಒಂದು ನೆಗೆಡೆ.
ಓ, ಮರ್ಯಾದೆ ಉಂಟು ನಿಮಗೆ. ಸುಮ್ಮನಿರಿ ಸ್ವಲ್ಪ, ನಾ ಮನೆಗಂತೂ ಬರುದಿಲ್ಲ.
ಯಾಕೆ?
ಅದೊಂದು ಮನೆಯ ಮರ್ಯಾದೆ ಅದು. ನಾನು ಅಲ್ಲಿ ಸಂಸಾರ ಮಾಡೋದು ಹೇಗೆ?
ಮತ್ತೆಂತ ಮನೆ ಎಂತಾಯ್ತು?
ಒಂದು ಗೋಡೆ ಇಲ್ಲ, ಒಂದು ಮಾಡಿಲ್ಲ. ಆ ಮನೆ ನಾನು ಹೇಗೆ ನಿಮ್ಮ ಜೊತೆ ನಾನು ಕಾಲ ಕಳೆಯುವುದು?
ಅಯ್ಯೋ, ಮಾಡಿರ್ಲಿಕ್ಕೆ ಮನೆ ಗೋಡೆಯೇ ಇಲ್ಲ, ಮಾಡಿರ್ಲಿಂದ ಇರುವುದು.
ಎಂತ ಮತ್ತೆ ಅಲ್ಲಿ ಸಂಸಾರ ಮಾಡ್ಲಿಕ್ಕೆ ಆಗ್ತದ?
ಅದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೇವೆ, ವ್ಯವಸ್ಥೆ ಮಾಡ್ಕೊಡ್ತೇವೆ.
ಮಾಡ್ಕೊಡ್ತಾನೆ
ಹ್ಮ್, ನಿಂಗೆ ಒಳ್ಳೆ ಸೀರೆ ತಂದು ಕೊಡ್ತೆ.
ನೋಡಿ.
ಹ
ಈ ಪಟ್ಟೆ ಸೀರೆ ಎಲ್ಲ ಇದೆ.
ಹ
ಈ ಸೀರೆ ಹೇಗಿದೆ ನೋಡಿ, ಸೀರೆ ಎಲ್ಲ ಹಳೇದಾಗಿ ಹೋಗಿದೆ.
ಹೌದು, ಹೋಗ್ಲಿ,
ಒಂದು ಸೀರೆಯನ್ನು ಮದುವೆ ಆಗಿ ಎಷ್ಟು ದಿವಸ ಆಯ್ತು, ಒಂದು ಸೀರೆ ನೀವು ನನಗೆ ತಂದು ಕೊಟ್ಟಿದ್ದೀರಾ?
ತಂದು ಕೊಡ್ಲಿಕ್ಕೆ ನೀ ಇಲ್ಲೇ ಇದೆಯಲ್ಲ, ನಿಂಗೊಂದು ಹೊಸ ಸೀರೆ ತಂದು ಕೊಡ್ತೆ, ಒಳ್ಳೊಳ್ಳೆ ಆಭರಣ ತಂದು ಕೊಡ್ತೆ. ಮನೆಗೆ ಹೋಗುವ ಬರ್ತೀಯಲ್ಲ, ಒಂದ್ಸಲ ನಗ್ಯಾಡೆ ಸಿಟ್ಟು ಮಾಡಿ ಟಿಕೆಟು.
ಬೀಡಿ.
ನೆಗೆಡು ನೆಗೆಡು. ನಾಳೆ ಬರ್ತೀಯಾ? ಹಾಗಿದ್ರೆ ಹೋಗುವ ಬಾ. ಆದ್ರೆ ಒಂದು ನೋಡು, ಪ್ರಥಮ ರಾತ್ರಿ ದಿವಸವೇ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಓಡ್ ಬಂದವಳು ನೀನು.
ಏನ್
ಎಲ್ಲಿಯೋ ನಾಳೆ ನಾನು ಸತ್ತೋದೆ ಅಂತಾದ್ರೆ ನೀ ಏನ್ ಮಾಡ್ತೀಯ?
ಸ್ವಾಮಿ, ಅಂತ ಮಾತು ನಿಮ್ಮ ನಾಲಿಗೆಯಲ್ಲಿ ಈ ಕ್ಷಣಕ್ಕೆ ಬರಬಾರ್ದಾಗಿತ್ತು, ಆದ್ರೂ ಬಂದು ಹೋಯ್ತು.
ಓ, ಬಂದು ಹೋಯ್ತು. ಅ
ನನಗೆ ಯಾರಿದ್ದಾರೆ? ನೀವೇ ದಿಕ್ಕಲ್ವೇ?
ಅ
ಮತ್ತೆ ದಿಕ್ಕಂತ ಹೇಳಿದ್ರೆ ನನಗೊಬ್ಬಳು ತಂಗಿ ಮಾತ್ರ ಇರುವುದು.
ಅ
ಹಿಂದೆ ಮುಂದೆ ನನಗೆ ಯಾರು ಕೂಡ ಇಲ್ಲ.
ಅ
ಒಂದು ವೇಳೆ ನಿಮ್ಮ ಮರಣ ಆಯ್ತಂತಾದ್ರೆ ನೇರ ಹೋಗಿ ನನ್ನ ತಂಗಿ ಮನೆಯಲ್ಲೇ ಉಳ್ಕೊಳ್ತೇನೆ ಸ್ವಾಮಿ, ಉಳ್ಕೊಳ್ತೇನೆ.
ಅ ಸಂತೋಷ ಆಯ್ತು. ನಾನು ಸತ್ತೋದ್ರೆ ನಾಳೆ ನೀ ನಿನ್ನ ತಂಗಿ ಜೊತೆ ಸಂಸಾರ ಮಾಡ್ತೀಯ ಅಂದೆಲ್ಲ, ಸಂತೋಷ ಆಯ್ತು.
ಹೋಗುವ
ಬಾ ಹೋಗುವ. ಎಂತಾಯ್ತೆ?
ರಮಣ,
ಓ ರಾಮಣ್ಣನ
ರಮಿಸಿದ ಕಾರಣವೇ ರಮಣ ಅಂತ ಹೇಳುದು, ಪ್ರೀತಿಸಿದ ಕಾರಣವೇ ಪ್ರಿಯತಮ ಅಂತ ಹೇಳುದು.
ಹೌದೇನೆ? ಆಗ್ಲಿ,
ಹಾಗಾಗಿ ನಿಮ್ಮನ್ನು ರಮಣ ಅಂದೆ.
ಸಂತೋಷ ಆಯ್ತು.
ಸ್ವಾಮಿ, ಒಂದು ವೇಳೆ ನಿಮ್ಮಿಂದ ಮೊದಲು ನನ್ನ ಮರಣ ಆಯ್ತಂತಾದ್ರೆ ನೀವೇನ್ ಮಾಡ್ತೀರಾ?
ಹೇಳು ರಮಣಿ, ಒಂದು ವೇಳೆ ಆಯ್ತು ಅಂತಾದ್ರೆ, ಅಯ್ಯೋ ಆ ಎಂತ ಮಾತಾಡ್ತಾ ಇದ್ದೀನಿ. ಒಂದು ವೇಳೆ ನನಗಿಂತಲೂ ಮೊದಲು ನೀ ಸತ್ತೋದೆ ಅಂತ ಆದ್ರೆ ನನಗೆ ಯಾರಿದ್ದಾರೆ ಹೇಳು? ನನ್ನವರು ಅಂತ ಯಾರೂ ಇಲ್ಲ ಪ್ರಿಯತಮೆ. ಅಪ್ಪ ಅಮ್ಮ ಬಂಧು ಬಳಗ ಯಾರೂ ಇಲ್ಲ. ಇದ್ದದ್ದು ಅಂದ್ರೆ ನಿನ್ನ ತಂಗಿ. ನಿನ್ನ ತಂಗಿ ಜೊತೆಗೆ ಸಂಸಾರ ಮಾಡ್ತೆ ಬಿಟ್ರೆ ಇನ್ನೇನು ಮಾಡ್ಲಿ, ಇನ್ನೇನು ಮಾಡ್ಲಿ?
ಸುಮ್ಮನೆ ಸ್ವಲ್ಪ ಮತ್ತೆ ಸಿಟ್ಟು ಬರ್ಬೇಡಿ ನನಗೆ.
ನಾನು ರಮಣ ರಮಿಸಿದ ಕಾರಣ ರಾಮ.
ಚಿನ್ಮಯನು ನಸು ನಗುತ ಮಡದಿಯ ಸರಿತ ಕೈ ತಂದು
ಪ್ರಥಮ.
ಸತ್ಯ ಬಾಬಾ ಮನೆಯೇ ತೋರೆ ನಿನ್ನ ಮುದ್ದು ಮಗವು. ನಾರಿ ವಿರ ಜ್ವಾಲೆಯಿಂದ ಭಾರಿ ಬಳಲಿದೆ, ನಾರಿ ವಿರಳ ಜ್ವಾಲೆಯಿಂದ, ನಾರಿ ವಿರಳ ಜ್ವಾಲೆಯಿಂದ ಭಾರಿ ಬಳಲಿದೆ, ಬಳಲಿದೆ. ಬಳಿಗೆ ಬಂದ ರಮಣನೊಡನೆ ಸಲುಗೆಯಿಂದ ಮಾತನಾಡಿ, ಬಳಿಗೆ ಬಂದ ರಮಣನೊಡನೆ, ಬಳಿಗೆ ಬಂದ ರಮಣನೊಡನೆ, ಬಳಿಗೆ ಬಂದ ರಮಣನೊಡನೆ ಸಲುಗೆಯಿಂದ ಸಲುಗೆಯಿಂದ ಮಾತನಾಡಿ ಕಲೆಸು ಸುಖಿಸದ ಕಟ ಬರಿದೆ ಛಲವಿದೆ ಕಲೆಸು ಸುಖಿಸ ಅಕಟ ಬರಿದೆ ಛಲವಿದೆ.
ಓ ಭಾಮ, ಬಾರೆ ಸತ್ಯ ಭಾಮ ಮಣಿಯೇ, ಯಾಕೆ ಸಿಟ್ಟು ತೋರು ನಿನ್ನ ಮುದ್ದು ಮೊಗವ.
ಏನು ಮಾತಾಡಬೇಡಿ, ಏನು ಸಿಟ್ಟು ಬಂದಿದೆ ನನಗೆ. ಏ ಹ್ಮ್ ಹ್ಮ್
ಆಹಾ, ನೀ ಸಿಟ್ಟು ಮಾಡಿದ್ರು ಅಷ್ಟು ಚಂದ ನೋಡು. ಈ ಪ್ರಪಂಚದಲ್ಲಿ ಸಿಟ್ಟು ಮಾಡಿದ್ರು ಚಂದ ಕಾಣುದು ಯಾರು ಕೇಳಿದ್ರೆ ಅದು ಸತ್ಯಭಾಮ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನೋಡು, ಇಲ್ಲಿಯವರೆಗೆ ಏನಾಗಿದೆ ಅನ್ನೋದು ಬೇಡ.
ಏನು?
ಇವತ್ತಿನ ವಿದ್ಯಮಾನವನ್ನು ಅರ್ಥ ಮಾಡಿಕೊಂಡಾಗ ನಾವು ಓಡೋಡಿ ನಿನ್ನ ಬಳಿಗೆ ಬಂದದ್ದು.
ಹಾ ಹೌದಾ?
ಬಳಿಗೆ ಬಂದ ರಮಣನನ್ನ ಕರೆದು ಸಲುಗೆಯಿಂದ ಒಂದು ನಾಲ್ಕು ಮಾತನಾಡಿ ನನಗಾದ ವಿರಹ ವೇದನೆಯನ್ನ ಸಹಿಸಿಕೊಳ್ಳುವುದಕ್ಕಾಗದೆ ಒದ್ದಾಡುತ್ತಾ ಇದ್ದೆ.
ಹಾ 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 ಹ್ಮ್
ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡುವುದನ್ನ ಬಿಟ್ಟು ಸಿಟ್ಟು ಮಾಡ್ತಾ ಇದ್ದೆಲ್ಲ ಯಾಕೆ ಬಾ?
ನೋಡಿ ನೋಡಿ,
ಅರಿತೆ ನಿನ್ನ ಕಪಟವನ್ನು ತೆರಳು ನಿನಗಾದರಣಿ ಕೈವ. ಅರಿತೆ ನಿನ್ನ ಕಪಟವನ್ನು ತೆರಳು ನಿನಗಾದರಣಿ ಕೈವ. ತರುಣಿ ರುಕ್ಮಿಣಿಯ ಬಳಿಗೆ ತೊರೆಯ ಆರಳು. ತರುಣಿ ರುಕ್ಮಿಣಿಯ ಬಳಿಗೆ ತೊರೆಯ ಆರಳು. ಅರಿತೆ ಅರಿತೆ.
ಹಿಂದೆ ನೀವು ಹೇಳಿದ ಹಾಗೆ ಎಲ್ಲ ಮಾಡಿದ್ದೆ.
ಹಾ
ಬಂದಿರುವಂತ ನಿಮ್ಮನ್ನ ಕರೆತಂದು ಉಪಚರಿಸಿದ್ದೆ, ನಿಮ್ಮ ಜೊತೆಯಲ್ಲಿ ಸರಸ ಸಲ್ಲಾಪಗಳನ್ನು ಆಡುತ್ತಾ ಇದ್ದೆ.
ಹಾ
ಆದ್ರೆ ಇವತ್ತು ಅದಕ್ಕೆ ನಾನು ಸಿದ್ಧಳಿಲ್ಲ. ಏನು ನಿಮ್ಮ ವಂಚನೆ, ಏನು ನಿಮ್ಮ ಕಪಟ ಎಂಥದ್ದು ಎಲ್ಲವೂ ನನಗೆ ಅರ್ಥ ಆಗಿದೆ.
ಕಪಟ. ನಾನು ಎಲ್ಲಿ ಮೋಸ ಮಾಡ್ತೀನಿ ನಿನಗಂತ ಇಲ್ವಾ?
ಒಳ್ಳೆ ಬೆಣ್ಣೆಯಲ್ಲಿರುವಂತಹ ಕೂದಲನ್ನು ಎಳೆದ ಹಾಗೆ ಮಾತಾಡ್ತೀರಿ ಅಲ್ವಾ? ನೋಡಿ, ಮೂರು ದಿವಸ ಆಯ್ತು ನೀವು ಬರ್ದೆ, ನೆನ್ಪುಂಟ ನಿಮ್ಗೆ?
ಅದಕ್ಕೆ ಇವತ್ತು ಓಡೋಡಿ ಬಂದದ್ದು.
ಎಂಥದ್ದು ಓಡೋಡಿ ಬರುವುದು?
ಮೂರು ದಿವಸದಿಂದ ನಿನ್ನನ್ನು ಕಾಣದೆ ನಾನೊಂದು ಬಳಲಿದ್ದುಂಟಲ್ಲ.
ಆ
ಎಷ್ಟು ಬೇಗ ಸತ್ಯಭಾಮೆಯನ್ನು ನೋಡುವುದು, ಎಷ್ಟು ಬೇಗ ಅವಳು ಮನೆಗೆ ಹೋಗುವುದು, ಎಷ್ಟು ಬೇಗ ಅವಳ ಅಡುಗೆಯನ್ನು ತಿನ್ನುವುದು ಎನ್ನುವ ಹಾಗೆ.
ಆ ಈಗ ನೆನಪಾಯ್ತಾ?
ಹಾ,
ಇದೆಲ್ಲ ಈಗ ನೆನಪಾಯ್ತಾ? ಮೂರು ದಿವಸ ನೆನಪಾಗ್ಲಿಲ್ಲ ಯಾಕೆ? ಅವಳ ಮನೆಯಲ್ಲಿದ್ರಲ್ಲ ನೀವು, ಆ ಮಾನ ಬಿಟ್ಟು ಅವಳ ಮನೆಯಲ್ಲಿದ್ರಲ್ಲ.
ಪಾಪ ಪಾಪ ಪಾಪ.
ಆ ಇವತ್ತೇನು ಅವಳ ಮನೆಯಲ್ಲಿ ಜಾಗ ಇಲ್ವ ನಿಮ್ಗೆ?
ಆಗಲ್ಲಪ್ಪ.
ನೋಡಿ, ನೀವೇನೇ ಹೇಳಿದ್ರು ನಿಮ್ಮ ಮಾತಿಗೆ ನಾನು ತಲೆ ತಗ್ಗಿಸುವುದಿಲ್ಲ. ಸುಮ್ಮನೆ ರುಕ್ಮಿಣಿಯ ಮನೆಗೆ ಹೋಗಿ ಹೋಗಿ ಹೋಗಿ.
ಅಲ್ಲ, ಅಲ್ಲಿಗೆ ಯಾಕೆ ಹೋಗ್ಬೇಕು?
ಆ
ನಿನಗೆ ಎಷ್ಟೆಲ್ಲ ಉಪಕಾರ ಮಾಡಿದ್ದೇನೆ, ನಿನಗೆ ಏನೇನೆಲ್ಲ ತಂದು ಕೊಟ್ಟಿದ್ದೇನೆ.
ಆ
ನಾ ಅವಳ ಮನೆಗೆ ಹೋಗುದಾ?
ಹ್ಮ್ ಯಾವುದು ಎಂತ ತಂದು ಕೊಟ್ಟಿದ್ದೀರಿ?
ತರುಣಿ ತರುಣಿ ಕೇಳಿ ನಿನಗಾಗಿ ಸುರಪನ್ನ ಸೋಲಿಸಿ ಆವತ್ತೊಂದು ದಿವಸ ದೇವಲೋಕಕ್ಕೆ ಹೋದಾಗ ಪಾರಿಜಾತ ಬೇಕು ಅಂತ ನೀ ಬಯಸಿದ್ದು.
ಏನು ಉಪಕಾರ ಮಾಡಿದ್ದೀರಿ? ಓ ಆ ಹೌದೌದು.
ಆಗ ನಾನು ಅದನ್ನು ನಿನಗೆ ಕೊಡುವುದಕ್ಕಾಗಿ ಸುರೇಂದ್ರನಲ್ಲಿ ಯುದ್ಧ ಮಾಡಿ ಅವನನ್ನ ಸೋಲಿಸಿ ಪಾರಿಜಾತ ವೃಕ್ಷವನ್ನು ತಂದು ಕೊಡ್ಲಿಲ್ವೇ ನಿನಗೆ?
ಹ್ಮ್ ಆ ಆ ಆ ಹೌದಪ್ಪ, ನಾನು ಆಸೆ ಪಟ್ಟಿದ್ದೆ, ಜಗಳ ಮಾಡಿ ತಂದು ಕೊಟ್ಟಿದ್ದು ಹೌದು. ಆದ್ರೆ ಮುಂದೇನಾಯಿತು? ನಾನು ಮನ್ ನನ್ನ ಮನೆಯ ಬಾಗಿಲ ಬಳಿಯಲ್ಲಿ ನೆಡಬೇಕು ಅಂತ ಮುಂದಾದಾಗ ಏನ್ ಹೇಳಿದ್ರಿ ನೀವು?
ಅಲ್ಲ ಬೇಡ, ಅಲ್ಲ
ಅಲ್ಲಿ ಬೇಡ, ಆ ಅಂಗಳದ ತುದಿಯಲ್ಲಿ ನಡು ಬಲಭಾಗದಲ್ಲಿ ಅಂತ ಹೇಳಿದ್ರಿ.
ಮತ್ತೆ ಬಾಗಿಲ ಮುಂದೆ ನೆಟ್ಟರೆ ಕಸ ಬೀಳುದಿಲ್ವೇನಲ್ಲಿ?
ಹೌದು, ಆಗ ನನಗೇನು ಅಂತ ತಲೆಗೆ ಹೋಗ್ಲಿಲ್ಲ. ಈಗ ಅಲ್ಲಿಯೇ ನೆಡ್ಲಿಕ್ಕೆ ಹೇಳಿದ್ ಯಾಕೆ ಕೇಳಿದ್ರಿ?
ಆ
ಪ್ರಯೋಜನ ಹೂವಿನದ್ದು ಆ ರುಕ್ಮಿಣಿ ಪಡಲಿ ಅಂತ.
ಪ್ರಾಪ್ತಿ
ಆ ಎಂತ ಪ್ರಾಪ್ತಿ? ನನಗೇನು ಪ್ರಾಪ್ತಿ ಇಲ್ಲ ಅಂತ ಹೇಳುವುದಾ?
ಹಾಗಲ್ಲ.
ಅದ್ ಯಾವುದು ಬೇಡ, ಸುಮ್ಮನೆ ಹೊರಟು ಹೋದ್ರೆ ಒಳಿತಾಯ್ತು.
ಹ್ಮ್
ಮನೆಯ ಒಳಗಡೆ ಖಂಡಿತ ನಿಮ್ಮನ್ನ ಸೇರಿಸ್ಕೊಳ್ಳುವುದಿಲ್ಲ,
ಇವತ್ತು ನಾನು ಬಂದದ್ದೇ ನಿನ್ ಜೊತೆ ಕಾಲ ಕಳೀಲಿಕ್ಕೆ ನೋಡು.
ಅದಕ್ಕೆ ನಾನು ಇಷ್ಟಪಡುವುದಿಲ್ಲ.
ನಾನು ಹೋಗುವುದಿಲ್ಲ ನೋಡು, ನಾನು ನಿನ್ ಜೊತೆಗೆ, ನನಗೆ ನೀನೇ ಬೇಕು.
ಹೋಗುವುದಿಲ್ವಾ? ಹೋಗುವುದಿಲ್ವಾ? ನೀವು ಹೊರಗಡೆ ಬಿದ್ದು ಚಳಿಯಲ್ಲಿ ಒದ್ದಾಡಬೇಕು. ಹೋಗುದಿಲ್ಲಂತೆ, ಹೋಗುವುದಿಲ್ಲಂತೆ. ಕೇಳಿ ಸರಿಯಾಗಿ, ಮದುವೆ ಆಗ್ಲಿಕ್ಕಿರುವಂತಹ ಹೆಣ್ಣು ಮಕ್ಕಳು, ಮದುವೆ ಆದಂತ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತೇನೆ. ಮದುವೆ ಆದ ಮೇಲಾಗ್ಲಿ ಅಥವಾ ಈಗ ಗಂಡ ಇರುವಾಗ್ಲೇ ಆಗ್ಲಿ, ಗಂಡನಿಗೆ ಸಲುಗೆ ಹೆಚ್ಚು ಕೊಡ್ಲಿಕ್ಕೆ ಹೋಗ್ಬೇಡಿ. ಮನೆಯಿಂದ ಹೊರಗಡೆ ಹೋದಂತ ಗಂಡ ಹೊತ್ತಿಗೆ ಸರಿಯಾಗಿ ಬರಲಿಲ್ಲ ಅಂತ ಆದ್ರೆ, ನನ್ನ ಗಂಡ ಬಂದ ಹಾಗೆ ಮಧ್ಯರಾತ್ರಿಯಲ್ಲಿ ಬಂದ ಅಂತ ಆದ್ರೆ ಏನು ಯೋಚನೆ ಮಾಡಬೇಡಿ, ಒಳಗಡೆ ಸೇರಿಸಬೇಡಿ, ಹೊರಗಡೆ ಹಾಕಿ ಒಳಗಡೆ ಹೊಟ್ಟೆ ತುಂಬ ಊಟ ಮಾಡಿ ಸುಖ ನಿದ್ರೆ ಮಾಡಿ.
ಜನಪ ಕೇಳ ತರುಣಿ ಧಿಕ್ಕರಿಸಲ್ಕಿಂತು ವರದ ನಾಮನು ಭೇದ ನಂತರಂಗದೊಳಗ
ಹೌದಲ್ವಾ?
ತನಗೆ ಸರಿಯಾದ ಚಲುವೆಯರಿಲ್ಲವೆಂಬ ಅಹಂಕಾರದೊಳಗಿರುವಳಿವಳು. ಘನಮದಾಂಧತೆಯಿಂದ ಅನಂತಾಲತರು ಪಾಪು ಪಾಪೆನುತ ಯೋಚಿಸುತ್ತಲಿದ್ದ ಮನದೊಳಂದು.
ಅವನು ಸಮಯದಾದ ಅವಮಾನ ಕಾರಣ ಉರಗಪತಿ ತಾನೆಂಬ ಗರ್ವ.
ಹ್ಮ್.
ಇಲ್ಲದ ಅವಮಾನ ಕಾರಣ ತನಗೆ ಸರಿಯಾದ ಚೆಲುವಿಕೆಯನ್ನು ಪ್ರಪಂಚದಲ್ಲಿ ಇಲ್ಲ ಎನ್ನುವ ದುರಂಕಾರ.
ಆ.
ಆಮೇಲೆ ವಿಹಾರಕ್ಕೆ ಹೋಗು ಎನ್ನುವ ಹಾಗೆ ಗರುಡನನ್ನ ಕರೆದರೆ ಅವನು ಉದ್ದಟತನದ ಮಾತನಾಡ್ತಾ ಇದ್ದಾನೆ. ಇವರೆಲ್ಲರಿಗೂ ಬಂದಿರುವುದು ಮದಗರ್ವ.
ಆ.
ಇವರ ಮದಗರ್ವ ಇಳಿಯದೆ ದ್ವಾರಕೆಯಲ್ಲಿ ಸಂತೋಷವನ್ನು ಅನುಭವಿಸುವ ಹಾಗಿಲ್ಲ.
ಹ್ಮ್.
ಯಾವುದಕ್ಕೂ ಕಾಲ ಕಾಯಬೇಕು. ಕಾಲ ಬಂದಾಗ ಕಾಲಚಕ್ರಕ್ಕೆ ಸರಿಯಾಗಿ ಬಳಸಿಕೊಂಡು ಮದ ಗರ್ವವನ್ನು ಅಪಹಾರ ಮಾಡ್ತೇನೆ. ನನ್ನ ಎಣಿಕೆ ಪ್ರಕಾರ.